ಓಂ ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನನ್ನೆಲ್ಲ ಸ್ನೇಹಿತ ಸ್ನೇಹಿತೆಯರಿಗೂ ಪ್ರೀತಿಪೂರ್ವಕ ನಮಸ್ಕಾರಗಳು. ನಾನು Manu Vaidya, motivational speaker and personality development trainer. Dear friends, ನಮ್ಮೆಲ್ಲರಿಗೂ ಈ ಥರ ಒಂದು ಸಲ ಅನಿಸಿರುತ್ತೆ ಅಲ್ವಾ? ನಮ್ಮ ಹತ್ರ ಎಲ್ಲ ಇದೆ, ಆದರೆ ಸಂತೋಷ ಇಲ್ಲ, ನೆಮ್ಮದಿ ಇಲ್ಲ. ಹೆಚ್ಚಿನ ಜನ ಅಂದರೆ 90% ಜನ ಈ ಒಂದು ತೊಂದರೆಯಿಂದ ನರಳ್ತಾ ಇದ್ದಾರೆ. ಹೌದು, ಇವತ್ತಿನ ಜನರಿಗೆ ಏನಾಗಿದೆ ಅಂದರೆ ಎಲ್ಲ ಇದೆ, ಮಟೀರಿಯಲಿಸ್ಟಿಕ್ ಥಿಂಗ್ಸ್ ಎಲ್ಲ ಸಿಗತ್ತೆ, ಎಲ್ಲ ಇದೆ, ಹಣ ಬೇಕಾದಷ್ಟು ಹಣ ಇದೆ, ಆಸ್ತಿ ಇದೆ, ಎಲ್ಲ ಇದೆ, ಆದರೆ ನಂಗೆ ನೆಮ್ಮದಿ ಇಲ್ಲ. ಈ ಥರ ಹೇಳುವಂಥವ್ರು ತುಂಬ ಜನ ನೀವು ನೋಡಿರ್ತೀರಲ್ವ? ಇದು ಯಾಕೆ ಹೀಗೆ, ಇದಕ್ಕೆ ಏನು ಕಾರಣ ಇರ್ಬೋದು ಅನ್ನುವಂತಹ ಒಂದು ಕುತೂಹಲ ಆಗಲಿ ಪ್ರಶ್ನೆ ಆಗಲಿ ನಿಮ್ಮಲ್ಲೂ ಇದ್ದರೆ ಈ ವಿಡಿಯೋ ನಿಮಗಾಗಿ. ಇದನ್ನು ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಒಬ್ಬ ರಾಜ ಇದ್ನಂತೆ. ಅವನು ಒಂದ್ಸಲ ಏನು ಮಾಡ್ದನಂತೆ, ತನ್ನ ಮಂತ್ರಿಯನ್ನು ಕರೆದು ಹೇಳ್ತಾನಂತೆ, ನೋಡಿ ಮಂತ್ರಿಗಳೇ, ನನ್ನ ಹತ್ರ ಹಣ, ಆಸ್ತಿ, ಅಧಿಕಾರ, ಹೆಸರು, ಬೇಕಾದಷ್ಟು ಸಿರಿ ಸಂಪತ್ತುಗಳು ಎಲ್ಲವೂ ಇದೆ ನನ್ನ ಹತ್ರ. ಆದರೆ ನನ್ನ ತೊಂದರೆ ಏನು ಅಂದರೆ, ನನಗೆ ಯಾಕೋ ಸಂತೋಷನೇ ಇಲ್ಲ, ಯಾಕೋ ನೆಮ್ಮದಿ ಇಲ್ಲ, ನನ್ನ ಹತ್ರ ನೆಮ್ಮದಿಯಿಂದ ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ, ನನಗೆ ಸಂತೋಷದಿಂದ ಇರೋಕ್ಕಾಗ್ತಾ ಇಲ್ಲ. ಅದೇ ನೋಡಿ, ನನ್ನ ಸೇವೆ ಮಾಡ್ತಾ ಇರುವಂತಹ ಒಬ್ಬ ಸೇವಕ ನೋಡಿ, ಅವನು ಎಷ್ಟು ಚೆನ್ನಾಗಿ ಎಷ್ಟು ಆರಾಮಾಗಿದ್ದಾನೆ, ದಿನ ಬರ್ತಾನೆ, ತುಂಬ ಖುಷಿ ಖುಷಿಯಾಗಿರ್ತಾನೆ, ಅವನ ಮುಖದಲ್ಲಿ ಯಾವತ್ತೂ ಖುಷಿ ಕಡಿಮೆ ಆಗಿದ್ದನ್ನು ನಾನು ನೋಡಿಲ್ಲ. ಇದು ಯಾವುದೋ ಅವನ ಹತ್ರ ಇಲ್ಲ, ನನ್ನ ಹತ್ರ ಏನೇನು ಇದೆಯಲ್ಲ ಅದು ಯಾವುದೋ ಅವನ ಹತ್ರ ಇಲ್ಲ, ಆದರೂ ಸಹಿತ ಅವನಷ್ಟು ನೆಮ್ಮದಿಯಿಂದ ಖುಷಿಯಿಂದ ಇದ್ದಾನೆ, ನನಗೆ ಯಾಕೆ ಆ ಥರ ಇರೋಕ್ಕಾಗ್ತಾ ಇಲ್ಲ ಅಂತ ಕೇಳ್ತಾನೆ. ಅದಕ್ಕೆ ಮಂತ್ರಿ ಮುಗುಳ್ನ ಕೇಳ್ತಾನೆ, ಪ್ರಭುಗಳೇ, ನನಗೆ ಅರ್ಥ ಆಯಿತು, ಇದು ನಿಮಗೆ ಅರ್ಥ ಆಗಬೇಕು ಅಂದರೆ 99ರ ಪರೀಕ್ಷೆಯನ್ನು ಮಾಡಬೇಕು ಅಂತ ಹೇಳ್ತಾನೆ. 99ರ ಪರೀಕ್ಷೆನ ಏನು ಹಾಗಂದರೆ ಅಂತ ಹೇಳಿ ರಾಜ ಕೇಳ್ತಾನೆ. ಆವಾಗ ಮಂತ್ರಿ ಹೇಳ್ತಾನೆ, ಪ್ರಭುಗಳೇ, ನೀವು ನನಗೆ 99 ಬೆಳ್ಳಿ ನಾಣ್ಯಗಳನ್ನು ಕೊಡಿ, ಅದನ್ನು ನಾನು ಏನು ಮಾಡ್ತೀನಿ, ಒಂದು ಗಂಟಲ್ಲಿ ಇಟ್ಟು ಅದರ ಮೇಲೆ ಒಂದು ಚೀಟಿಯನ್ನು ಬರಿತೀನಿ, ಈ 100 ಬೆಳ್ಳಿ ನಾಣ್ಯಗಳು ನಿನಗಾಗಿ ರಾಜನ ಉಡುಗೊರೆ ಅಂತ ಹೇಳಿ ಬರೆದು ಅದನ್ನು ಗಂಟು ಕಟ್ಟಿ ಆ ಸೇವಕನ ಮನೆ ಬಾಗಿಲಲ್ಲಿ ಇಟ್ಟು ಬರ್ತೇನೆ. ಆಮೇಲೆ ಗೊತ್ತಾಗುತ್ತೆ ನಿಮಗೆ ಏನು ಇದರ ಮರ್ಮ ಏನು ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು, ರಾಜ ಅವನಿಗೆ 99 ಬೆಳ್ಳಿ ನಾಣ್ಯಗಳನ್ನು ಕೊಡ್ತಾನೆ. ಮಂತ್ರಿ ಏನು ಮಾಡ್ತಾನೆ, ಅದರಲ್ಲಿ ಅದೇ ಥರ ಚೀಟಿಯಲ್ಲಿ ಬರೀತಾನೆ, ಈ 100 ನಾಣ್ಯಗಳು ನಿನಗಾಗಿ ರಾಜನ ಉಡುಗೊರೆ ಅಂತ ಹೇಳಿ. ಸರಿ, ಆ ಥರ ಬರೆದು ಗಂಟು ಕಟ್ಟಿ ಅವನ ಸೇವಕನ ಒಂದು ಮನೆ ಬಾಗಿಲಲ್ಲಿ ಇಟ್ಟು ಬರ್ತಾನೆ. ಸೇವಕ ತನ್ನ ಕೆಲಸ ಮುಗಿಸ್ಕೊಂಡು ಮನೆ ಹತ್ರ ಹೋಗಿ ನೋಡ್ತಾನೆ, ಬಾಗಿಲಲ್ಲಿ ಬೆಳ್ಳಿ ನಾಣ್ಯಗಳ ಒಂದು ಗಂಟು ಕಾಣಿಸುತ್ತೆ. ತೆಗೆದು ನೋಡ್ತಾನೆ, ಅದರಲ್ಲಿ ಚೀಟಿನೂ ಇರುತ್ತೆ, ಈ 100 ನಾಣ್ಯಗಳು ನಿನಗಾಗಿ ರಾಜನ ಉಡುಗೊರೆ ಅನ್ನುವಂಥ ಒಂದು ಚೀಟಿ ಕಾಣುತ್ತೆ. ತುಂಬ ಖುಷಿಯಾಗುತ್ತೆ. ಓ, ರಾಜ ನನ್ನ ಕೆಲಸವನ್ನು ನೋಡಿ, ನನ್ನ ಪ್ರಾಮಾಣಿಕತೆ, ನನ್ನ ನಿಷ್ಠೆಯನ್ನು ನೋಡಿ ನನಗೆ ಈತ ಬಹುಮಾನವನ್ನು ಕಳಿಸ್ಕೊಟ್ಟಿದ್ದಾನೆ. ತುಂಬ ಖುಷಿಯಾಗತ್ತೆ ಅವನಿಗೆ. ಅವನು ಸೇವಕ ಏನು ಮಾಡ್ತಾನೆ, ಅದನ್ನು ತೊಗೊಂಡು ಮನೆ ಒಳಗಡೆ ಹೋಗ್ತಾನೆ. ಕೂತ್ಕೊಂಡು ಆ ಎಲ್ಲ ನಾಣ್ಯ, ಬೆಳ್ಳಿ ನಾಣ್ಯಗಳನ್ನು ಎಣಿಸ್ತಾ ಹೋಗ್ತಾನೆ. ಆಶ್ಚರ್ಯ ಆಗುತ್ತೆ, 99 ಬೆಳ್ಳಿ ನಾಣ್ಯ ಇದೆ, ಇಲ್ಲಿ 100 ನಾಣ್ಯಗಳು ಅಂತ ಬರೆದಿದ್ದಾರೆ.
ಅವನಿಗೆ ಟೆನ್ಷನ್ ಆಗುತ್ತೆ. ಮತ್ತೆ ಏನು ಮಾಡ್ತಾನೆ, ಎಲ್ಲಾದರೂ ಮತ್ತೆ ಎಣಿಸ್ತಾನೆ, ಇಲ್ಲ 99, ಮತ್ತೊಮ್ಮೆ ಎಣಿಸ್ತಾನೆ, ಇಲ್ಲ 99 ಬರ್ತಾ ಇದೆ. ಸರಿ, ಹಾಗಾದರೆ ಎಲ್ಲರೂ ಬಿದ್ದಿರ್ಬೋದೇನೋ ಅಂತ ಮನೆ ಬಾಗಿಲ ಹತ್ರ ನೋಡ್ತಾನೆ, ಸುತ್ತಮುತ್ತಲು ನೋಡ್ತಾನೆ, ಒಳಗಡೆ ಎಲ್ಲಾದರೂ ತೊಗೊಬರ್ಬೇಕಾದ್ರೆ ಬಿದ್ದೋಯ್ತಾ ಅಂತ ಹೇಳಿ ಎಲ್ಲ ಕಡೆ ಇಡೀ ಮನೆ ಜಾಲಾಡ್ತಾನೆ. ಇಲ್ಲ, ಅವನಿಗೆ ಆ ಒಂದು ಬೆಳ್ಳಿ ನಾಣ್ಯ ಸಿಗೋದೇ ಇಲ್ಲ. ಅದೇ ಚಿಂತೆಯಲ್ಲಿ ಅವನು ಅವತ್ತು ರಾತ್ರಿ ಸರಿಯಾಗಿ ನಿದ್ದೆನೂ ಮಾಡೋಕ್ಕಾಗಲ್ಲ. ಇಷ್ಟು ದಿನ ಆರಾಮಾಗಿ ಮನೆಗೆ ಬಂದು ಆರಾಮಾಗಿ ನಿದ್ದೆ ಮಾಡ್ತಿದ್ದ, ಆದರೆ ಈಗ ಅವನಿಗೆ ನೆಮ್ಮದಿನೇ ಇಲ್ದಂಗಾಯಿತು. ಅವನಲ್ಲಿ ಅದೇ ಚಿಂತೆ, ಎಲ್ಲಿ ಹೋಯ್ತು ಆ ಒಂದು ಬೆಳ್ಳಿ ನಾಣ್ಯ, ಎಲ್ಲಿ ಹೋಯ್ತು, ಎಲ್ಲಿ ಹೋಯ್ತು, ಎಲ್ಲಿ ಹೋಯ್ತು ಅಂತ ಚಿಂತೆಯಲ್ಲೇ ಮಲಗ್ತಾನೆ. ಅದೇ ಚಿಂತೆಯಲ್ಲೇ ಬೆಳಗ್ಗೆ ಎದ್ದು ಕೆಲಸಕ್ಕೆ ಬರ್ತಾನೆ. ರಾಜ ಆವಾಗ ಸೇವಕನನ್ನು ನೋಡ್ತಾನೆ. ಸೇವಕ ಯಾವಾಗಲೂ ಖುಷಿ ಖುಷಿಯಾಗಿ ಯಾವತ್ತೂ ಮುಖದಲ್ಲಿ ಒಂದು ಕಳೆ ತುಂಬಿರ್ತಿತ್ತು. ಬಟ್ ಇವತ್ತು ನೋಡಿದ್ರೆ ಆ ಸೇವಕನಲ್ಲಿ ಚಿಂತೆ ಕಾಣ್ತಾ ಇದೆ ಮುಖದಲ್ಲಿ. ಯಾಕಿರ್ಬೋದು ಅಂತ ಹೇಳಿ ರಾಜ ಅವನನ್ನು ಕರೆದು ಕೇಳ್ತಾನೆ, ಯಾಕೆ ಏನಾಯಿತು ನಿನಗೆ? ಯಾವಾಗಲೂ ಖುಷಿಯಾಗಿರ್ತಿದ್ದೆ, ಯಾವಾಗಲೂ ಸಂತೋಷವಾಗಿರ್ತಿದ್ದೆ, ಇವತ್ತು ಯಾಕೆ ನೀನು ಇಷ್ಟೊಂದು ಚಿಂತೆಯಲ್ಲಿದ್ದಂಗೆ ಕಾಣ್ತಾ ಇದೆಯಲ್ಲ, ಏನಾಯಿತು ಅಂತ ಹೇಳಿ. ಆವಾಗ ಆ ಸೇವಕ ಹೇಳ್ತಾನೆ, ದೊರೆಗಳೇ, ನೀವೇನೋ ನನಗೆ 100 ಬೆಳ್ಳಿ ನಾಣ್ಯಗಳಂತ ಕಳಿಸ್ಕೊಟ್ರಿ ಬಹುಮಾನವಾಗಿ, ತುಂಬ ಖುಷಿಯಾಯಿತು ನನಗೆ ಅದನ್ನು ನೋಡ್ತಾ ಇದ್ದಾಗೆ. ಆದರೆ ಏನು ಮಾಡಲಿ, ನೀವು 100 ನಾಣ್ಯಗಳಂತ ಕಳಿಸ್ಕೊಟ್ಟಿದ್ದೀರಿ, ಆದರೆ ಅದರಲ್ಲಿ ಒಂದು ನಾಣ್ಯ ಕಾಣ್ತಾ ಇಲ್ಲ, ಬರೀ 99 ನಾಣ್ಯ ಇದೆ. ಸೊ ಅದೇ ಚಿಂತೆ ನನಗೆ ಕಾಡ್ತಾ ಇದೆ ಅಂತ ಹೇಳ್ತಾನೆ. ಆವಾಗ ರಾಜನಿಗೆ ಗೊತ್ತಾಗತ್ತೆ ಸಂತೋಷ ಅಂದರೆ ಏನು, ನೆಮ್ಮದಿ ಅಂದರೆ ಏನು ಅಂತ. ಅವನು ಮಂತ್ರಿಯನ್ನು ಕರೆದು ಹೇಳ್ತಾನೆ, ಈಗ ಅರ್ಥ ಆಯಿತು ಮಂತ್ರಿಗಳೇ, ಯಾಕೆ ನಾನು ಸಂತೋಷವಾಗಿಲ್ಲ ಅಂತ ಹೇಳಿ ಈಗ ಈ ಸೇವಕನನ್ನು ನೋಡಿದಾಗ ಅರ್ಥ ಆಯಿತು ನನಗೆ ಅಂತ ಹೇಳಿ. ಈ ಕತೆ ನಿಮಗೂ ಅರ್ಥ ಆಗಿರ್ಬೋದು ಫ್ರೆಂಡ್ಸ್, ಅಲ್ವಾ? ನಾವು ಹಾಗೆ ಅಲ್ವಾ, ಆ ಸೇವಕನ ಥರನೇ ಅಲ್ವಾ? ನೋಡಿ, ಅವನು ತನ್ನ ಹತ್ರ ಇರುವಂಥ 99 ಬೆಳ್ಳಿ ನಾಣ್ಯಗಳ ಕುರಿತಾಗಿ ವಿಚಾರ ಮಾಡ್ತಾ ಇಲ್ಲ. 99 ಬೆಳ್ಳಿ ನಾಣ್ಯ ಇದೆಯಲ್ಲ ನನ್ನ ಹತ್ರ, ಆ ಒಂದು ನಾಣ್ಯ ಸಲುವಾಗಿ ಯಾಕೆ ಚಿಂತೆ ಮಾಡಬೇಕು ಅಂತ ಒಂದು ವಿಚಾರ ಮಾಡಲಿಲ್ಲ ಅವನು. ಹಾಗೆ ವಿಚಾರ ಮಾಡಿದರೆ ಅವನು ನೆಮ್ಮದಿಯನ್ನು ಕಳ್ಕೊತಾ ಇರಲಿಲ್ಲ. ಅವನಿಗೆ ಆ 99ರ ಬಗ್ಗೆ ವಿಚಾರ ಇಲ್ಲ, ಅದು ಒಂದು ನಾಣ್ಯ ಇಲ್ಲವೂ ಅಲ್ಲ ಅನ್ನುವಂಥದ್ದೇ ಚಿಂತೆ. ನಾವು ಹಾಗೆ ಅಲ್ವ ಫ್ರೆಂಡ್ಸ್? ನಮ್ಮ ಹತ್ರ ಆ ಥರ 99 ಎಷ್ಟೋ ಇರುತ್ತೆ ನಮ್ಮ ಹತ್ರ, ಆ 99 ಇದೆ ನಮ್ಮ ಹತ್ರ, ಹೌದು. ಆ ಇಲ್ಲದೇ ಇರೋ ಒಂದ್ರ ಬಗ್ಗೆ ವಿಚಾರ ಮಾಡ್ತೀವಿ ನಾವು. ದೇವರು ನಮಗೆ ಏನೇನೆಲ್ಲ ಕೊಟ್ಟಿದ್ದಾನೆ ಅದ್ರ ಬಗ್ಗೆ ನಾವು ವಿಚಾರನೇ ಮಾಡಲ್ಲ. ದೇವರು ನಮಗೆ ಕೊಟ್ಟಿರೋದ್ರ ಬಗ್ಗೆ ನಮ್ಮ ಹತ್ರ ನಮಗೆ ಆ ಕೃತಜ್ಞತೆಯೂ ಇಲ್ಲ, ಅದ್ರ ಬಗ್ಗೆ ನಮಗೆ ವಿಚಾರನೂ ಇಲ್ಲ. ನಮ್ಮ ಹತ್ರ ಏನು ಯಾವುದೋ ಒಂದು ಇಲ್ಲವಲ್ಲ, ಆ ಇಲ್ಲದೇ ಇರೋದ್ರ ಬಗ್ಗೆ ನಾವು ತುಂಬ ವಿಚಾರ ಮಾಡ್ತೀವಿ. ನಮ್ಮ ನೆಮ್ಮದಿಯನ್ನು ನಾವೇ ಹಾಳು ಮಾಡ್ಕೋತೀವಿ, ದುಃಖವನ್ನು ನಾವೇ ಅಟ್ರ್ಯಾಕ್ಟ್ ಮಾಡ್ತೀವಿ ಅಲ್ವಾ? ವಿಚಾರ ಮಾಡಿ ಫ್ರೆಂಡ್ಸ್. ನಿಮಗೆ ಇದು ಹೌದು ಅನಿಸಿದರೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.